ಬಬ್ರುವಾಹನನ ಕಾಲದಲ್ಲಿ ನಿರ್ಮಾಣಗೊಂಡಿದೆ ಎಂಬ ಪ್ರತೀತಿಯಾಗಿರುವ ನಾಗಮಂಗಲ ಪಟ್ಟಣದ ಯೋಗ ನರಸಿಂಹಸ್ವಾಮಿ ದೇವಾಲಯದಲ್ಲಿ ಚಿಕ್ಕುಡಿ ಬಾಯ್ಸ್ ಮತ್ತು ಶ್ರೀ ಯೋಗ ನರಸಿಂಹ ಯುವಕರ ಬಳಗದ ವತಿಯಿಂದ ವೈಕುಂಠ ಏಕಾದಶಿಯನ್ನು ಅರ್ಥಪೂರ್ಣವಾಗಿ ಮತ್ತು ವೈಭವದಿಂದ ಆಚರಿಸಲಾಯಿತು. ಧನುರ್ಮಾಸವಾದ್ದರಿಂದ ಮುಂಜಾನೆ ಐದು ಗಂಟೆಗೆ ಸರಿಯಾಗಿ ವೈಖಾನಸಾಗಮದಲ್ಲಿ ನರಸಿಂಹ ಮತ್ತು ಸುಬ್ರಹ್ಮಣ್ಯನಿಗೆ ಅಭಿಷೇಕ ಮಾಡಿ ವಿವಿಧ ಹೂಗಳಿಂದ ಅಲಂಕರಿಸಿ ಭಕ್ತರ ದರ್ಶನಕ್ಕೆ ಅನುವು ಮಾಡಿಕೊಡಲಾಯಿತು. ದೇವಾಲಯವನ್ನು ಹೂಗಳ ಜೊತೆಗೆ ವಿದ್ಯುತ್ ದೀಪಗಳಿಂದ ಅಲಂಕರಿಸಲಾಗಿತ್ತು. ವಿಶೇಷವಾಗಿ ವೈಕುಂಠ ದ್ವಾರವನ್ನು ಸ್ಥಾಪಿಸಿದ್ದು, ಬ್ರಹ್ಮ ರಥೋತ್ಸವದಲ್ಲಿ ಬಳಸುವ ಆಂಜನೇಯ ಸುಬ್ರಹ್ಮಣ್ಯ ವಾಹನವನ್ನು ಅಲಂಕರಿಸಿ ದ್ವಾರದಲ್ಲಿ ಪ್ರತಿಷ್ಠಾಪಿಸಲಾಗಿತ್ತು ಮತ್ತು ತೆಂಗಿನ ಭಾಗದ ಹೆಸರಾಂತ ನಾದಸ್ವರ ವಾದಕ ಕೃಷ್ಣಪ್ಪರವರ ಪುತ್ರರಿಂದ ನಾದಸ್ವರ ವಾದವನ್ನು ಏರ್ಪಡಿಸಲಾಗಿದ್ದು, ಸಾವಿರಾರು ಭಕ್ತರು ಸರತಿ ಸಾಲಿನಲ್ಲಿ ನಿಂತು ಯೋಗ ನರಸಿಂಹನ ದರ್ಶನ ಪಡೆದರು. ಲಡ್ಡು ಮತ್ತು ಪೊಂಗಲ್ ಸೇವೆಯನ್ನು ಭಕ್ತರಿಗೆ ನೀಡಲಾಯಿತು.
ಸ್ವಾಮಿ ಆ, ದೇವಸ್ಥಾನದ ವತಿಯಿಂದ ಶ್ರೀ ಚಿಕ್ಕುಡಿ ಬಾಯ್ಸ್ ಅವರು ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ವೈಕುಂಠ ಏಕಾದಶಿಯನ್ನು ಅದ್ದೂರಿಯಾಗಿ ಆಚರಿಸಲಾಗಿದೆ. ಸಾವಿರಾರು ಭಕ್ತಿಗಳು ಭಕ್ತಾದಿಗಳು ಈ ಸನ್ನಿಧಾನಕ್ಕೆ ಭೇಟಿ ನೀಡಿ ಸ್ವಾಮಿಯ ದರ್ಶನವನ್ನು ಪಡೆದಿದ್ದಾರೆ. ಇದೇ ರೀತಿಯಾಗಿ ಎಲ್ಲರೂ ಎಲ್ಲ ಭಕ್ತಾದಿಗಳು ಈ ವೈಕುಂಠ ಏಕಾದಶಿಗೆ ಪಾಲ್ಗೊಳ್ಳಬೇಕೆಂದು ಚಿಕ್ಕುಡಿ ಬಾಯ್ಸ್ ವತಿಯಿಂದ ಕೇಳಿಕೊಳ್ಳಲಾಗಿದೆ.